मगर अगर आप हिंदुस्तान के मीडिया से पूछेंगे या मीडिया को देखेंगे तो आपको लगेगा सबसे जरूरी मुद्दा अंबानी जी की शादी है। 24 घंटा मीडिया में आपको NARENDRAMODI जी का चेहरा दिखेगा।
अडानी जी, अंबानी जी ने बड़े से बड़े नेता खरीद लिए, देश के सारे पीएसयू खरीद लिए, देश की मीडिया खरीद ली, लेकिन मेरे भाई को नहीं खरीद पाए और ना कभी खरीद पाएंगे।
ಹಲೋ, ಹಾಯ್, ನಮಸ್ಕಾರ ಸ್ನೇಹಿತರೆ. ಇಡೀ ದೇಶದ ಒಂದು ಅದ್ಭುತ ಮದುವೆಯನ್ನು ನಾವು ನೋಡ್ಕೊಬಂದ್ವಿ. ಆ ಅಂಬಾನಿ ಪುತ್ರ ANANT AMBANI ಮದುವೆ. ಈ ಮದುವೆ ನಮ್ಮ ಕಣ್ಣು ಕುಕ್ಕಬಾರ್ದು, ಹೊಟ್ಟೆಗಿಚ್ಚನ್ನು ಮೂಡಿಸ್ಬಾರ್ದು, ಬದಲಿಗೆ ಒಂದು ಪಾಠ ಆಗಬೇಕು. ಏನು ಪಾಠ? ಅಂಬಾನಿ ಸಂಪತ್ತಿನ 0.05% ಅಂದರೆ 1% ಅಲ್ಲ, ಅಷ್ಟೇ ಪರ್ಸೆಂಟಿನ ಹಣ ಖರ್ಚು ಮಾಡಿ ಅವ್ರು ಮದುವೆ ಮಾಡಿದ್ದಾರೆ. ನಿಮಗೆ ದೊಡ್ಡ ಐಷಾರಾಮಿ ಥರ ಕಾಣಿಸ್ಬೋದು, 5,000 ಕೋಟಿ ಅಂತೆ 6,000 ಕೋಟಿ ಅಂತ ನೀವು ಲೆಕ್ಕ ಹಾಕೊಂಡು ಕೂರ್ಬೋದು. ಅದೆಲ್ಲದಕ್ಕಿಂತ ಇಂಪಾರ್ಟೆಂಟಾಗಿ ನಾವು ಗಮನಿಸಬೇಕಾಗಿದ್ದು, ಅಂಬಾನಿ ತನ್ನ ಸಂಪತ್ತಿನ 1%ನಷ್ಟು ಹಣವನ್ನು ಆತ ಖರ್ಚು ಮಾಡಿಲ್ಲ. ಇದು ನಮಗೆ ಹೇಗೆ ಪಾಠ ಆಗಬೇಕು ಅಂದರೆ, ನಾವುಗಳು ಕೂಡ ನಮ್ಮ ಸಂಪಾದನೆಯ 1%ನಷ್ಟು ಖರ್ಚು ಮಾಡಬಾರ್ದು. ಒಬ್ಬ ಬಡವ ಆತನ ಸಂಪಾದನೆ 10 ಲಕ್ಷ ಇರುತ್ತೆ ಅವನ ಜೀವಿತದಲ್ಲಿ ಅಂದರೆ ಆತ 1 ಲಕ್ಷ ಖರ್ಚು ಮಾಡಿ ಮದುವೆ ಮಾಡಬೇಕು. ಒಬ್ಬ ಮಿಡ್ಲ್ ಕ್ಲಾಸ್ನವನು ಅವನ ಜೀವಿತದ ಸಂಪಾದನೆ 50 ಲಕ್ಷ ಇದ್ದರೆ ಆತ ಒಂದು 5 ಲಕ್ಷ ಖರ್ಚು ಮಾಡಿ ಮದುವೆ ಮಾಡಬೇಕು. ಇಷ್ಟೇ ಸಿಂಪಲ್ ಆಗಿ ಆತ 1% ತಮ್ಮ ಸಂಪಾದನೆ 1%ನಷ್ಟು ಖರ್ಚು ಮಾಡಿ ಮದುವೆ ಮಾಡಿ ಸುಮ್ಮನೆ ಸಾಲ ಸೋಲ ಮಾಡಿಕೊಂಡು ಸಾಯಬೇಡಿ ಅನ್ನೋದಕ್ಕೆ ಮುಖೇಶ್ ಅಂಬಾನಿ ತನ್ನ ಮಗನಿಗೆ ಮಾಡಿದ ಮದುವೆ ಪಾಠ ಆಗಲಿ ಅನ್ನೋದಕ್ಕೆ ನಾನು ಈ ಮದುವೆನ ಮುಗಿಸ್ತೀನಿ. ಇನ್ನು ಈ ಮದುವೆಗೆ NARENDRAMODI ಸೇರಿದಂತೆ ದೇಶ ವಿದೇಶದ ಗಣ್ಯರು, ಹಾಲಿವುಡ್ಡು, ಟಾಲಿವುಡ್ಡು, ಕಾಲಿವುಡ್ಡು, ಸ್ಯಾಂಡಲ್ವುಡ್ಡು ಎಲ್ಲರೂ ಬಂದಿದ್ದರು, ಸಂತೋಷ. ಆದರೆ ರಾಹುಲ್ ಗಾಂಧಿ ಹೋಗಲಿಲ್ಲ.
मगर अगर आप हिंदुस्तान के मीडिया से पूछेंगे या मीडिया को देखेंगे तो आपको लगेगा सबसे जरूरी मुद्दा अंबानी जी की शादी है। 24 घंटा मीडिया में आपको NARENDRAMODI जी का चेहरा दिखेगा।
अडानी जी, अंबानी जी ने बड़े से बड़े नेता खरीद लिए, देश के सारे पीएसयू खरीद लिए, देश की मीडिया खरीद ली, लेकिन मेरे भाई को नहीं खरीद पाए और ना कभी खरीद पाएंगे।
ಎಲ್ಲರೂ ಹೇಳ್ತಾರೆ ರಾಹುಲ್ ಗಾಂಧಿಗೆ ಇನ್ವಿಟೇಷನ್ ಕೊಡಲಿಲ್ಲ. ರಾಹುಲ್ ಗಾಂಧಿಗೆ ಕೊಟ್ಟೇ ಕೊಡ್ತಾರೆ, ಕೊಡಲೇಬೇಕು. ಜೀವನದುದ್ದಕ್ಕೂ ಅದಾನಿ ಅಂಬಾನಿಯನ್ನ ಮೋದಿಗೆ ಟ್ಯಾಗ್ ಮಾಡಿ ಮಾತನಾಡುತ್ತಿದ್ದ ರಾಹುಲ್ ಗಾಂಧಿಗೆ ಮುಖೇಶ್ ಅಂಬಾನಿ ಅವರು ಯಾವುದೇ ಕಾರಣಕ್ಕೆ ಇನ್ವಿಟೇಷನ್ ಕೊಡೋಕೆ ಸಾಧ್ಯ ಇಲ್ಲ. ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ ಇವ್ರು ಯಾರು ಮದುವೆಗೆ ಬಂದಿಲ್ಲ ಅಂದ್ರೆ ಗಾಂಧಿ ಪರಿವಾರವನ್ನ ಅಂಬಾನಿ ಪರಿವಾರ ಧಿಕ್ಕರಿಸಿದೆ. ಇವೆಲ್ಲದೂ ಕೂಡ ಟೊಳ್ಳು ಪೊಳ್ಳು ಜೊಳ್ಳು. ಎಲ್ಲರಿಗೂ ಕರೆದಿದ್ದಾರೆ. ಆಲ್ಮೋಸ್ಟ್ ಇಡೀ ದೇಶದ ಎಲ್ಲ ಚಿತ್ರನಟರಿಂದ ಹಿಡಿದು ರಾಜಕಾರಣಿಗಳಿಂದ ಹಿಡಿದು ಪ್ರತಿಯೊಬ್ಬರಿಗೂ ಇನ್ವಿಟೇಷನ್ ಕೊಟ್ಟಿದ್ದಾರೆ. ರಾಹುಲ್ ಗಾಂಧಿ ಅವ್ರಿಗೂ ಒಬ್ಬ ಹೋಗಿದೆ. ಆದರೆ ತನ್ನ ಎಥಿಕ್ಸ್ ಅಂತಾರಲ್ಲ, ನೈತಿಕತೆ, ನೀನು ದೇಶದ ಪ್ರಧಾನಿಯ ಜೊತೆ ಸೇರಿ ದೇಶವನ್ನ ಕೊಳ್ಳೆ ಹೊಡಿತಾ ಇದ್ದೀರಾ, ನೀವು ದೇಶದ ಪ್ರಧಾನಿ ಜೊತೆ ಸೇರಿ ದೊಡ್ಡ ಭ್ರಷ್ಟಾಚಾರದಲ್ಲಿ ಭಾಗವಹಿಸಿದ್ದೀರಾ, ನಿಮ್ಮ ಜೊತೆ ನಾನು ಕಾಣಿಸ್ಕೊಳ್ಳಲ್ಲ, ನಾನು ನಿಮ್ಮ ವಿರುದ್ಧ ಮಾತನಾಡ್ತೀನಿ ಅಂದರೆ ನಾನು ನಿಮ್ಮ ವಿರುದ್ಧ ಇದ್ದೀನಿ ಅಂತ ಅರ್ಥ. ನಿಮ್ಮ ವಿಚಾರಗಳು, ನಿಮ್ಮ ಭ್ರಷ್ಟಾಚಾರಗಳು ಯಾವುದೂ ನನಗಿಷ್ಟ ಇಲ್ಲ ಅಂದಮೇಲೆ ನಿಮ್ಮ ಮದುವೆ ಕೂಡ ನನಗೆ ಇಷ್ಟ ಇಲ್ಲ.
नमस्कार मोदी जी, थोड़ा सा घबराए गए क्या? नॉर्मली आप बंद कमरों में अदानी जी अंबानी जी की बात करते हो, पहली बार आपने पब्लिक में अदानी अदानी अंबानी बोला। और आपको ये भी मालूम कि ये टेम्पो में पैसा देते हैं, क्या ये आपका पर्सनल एक्सपीरियंस है क्या? एक काम कीजिए, CBID को इनके पास भेजिए ना, पूरी जानकारी करिए, इंक्वायरी कराइए, जल्दी से जल्दी कराइए, घबराइए मत मोदी जी। और मैं देश को फिर से दोहरा के कह रहा हूं, जितना पैसा NARENDRAMODI जी ने इनको दिया है ना, उतना ही पैसा हम हिंदुस्तान के गरीब लोगों को देने जा रहे हैं।
ನೀವು ಯಾರನ್ನ ಬೇಕಾದ್ರೆ ಖರೀದಿ ಮಾಡ್ಬೋದು. ನೀನು ಜಸ್ಟಿನ್ ಬಾರ್ಬರ್ನ ಖರೀದಿ ಮಾಡ್ಬೋದು, ಹಾಲಿವುಡ್ ಆ್ಯಕ್ಟರ್ನ ಖರೀದಿ ಮಾಡ್ಬೋದು, 3 ಖಾನ್ಗಳನ್ನು ನೀವು ಸ್ಟೇಜ್ನಲ್ಲಿ ಕುಣಿಸ್ಬೋದು, ನರೇಂದ್ರ ಮೋದಿಯನ್ನು ನೀವು ಖರೀದಿ ಮಾಡ್ಬೋದು. ಆದರೆ ರಾಹುಲ್ ಗಾಂಧಿನ ಖರೀದಿ ಮಾಡೋದಕ್ಕೆ ಆಗಲ್ಲ ಅನ್ನೋದನ್ನು ತೋರ್ಸೋದಕ್ಕೋಸ್ಕರನೇ ರಾಹುಲ್ ಗಾಂಧಿಯವರು ಆ ಮದುವೆಗೆ ಹೋಗಲಿಲ್ಲ, ಹೋಗಲ್ಲ. ಆ ಮನುಷ್ಯ ಹಾಗೆ ಬದುಕ್ತಿದ್ದಾನ್ರಿ.
अडानी जी अंबानी जी ने बड़े से बड़े नेता खरीद लिए, देश के सारे PSU खरीद लिए, देश की मीडिया खरीद ली, लेकिन मेरे भाई को नहीं खरीद पाए और ना कभी खरीद पाएंगे।
ನೀವು ಯಾರನ್ನ ಪಪ್ಪು ಮಾಡಕ್ ಹೋದ್ರೋ ಆ ಪಪ್ಪು ಒಳಗಡೆ ಇರೋ ನೈತಿಕತೆ ಇದೆಯಲ್ಲ, ಅದೇ ನಮಗಿಷ್ಟ. Rahul Gandhi Congress, Rahul Gandhi BJP, Rahul Gandhi JDS, Rahul Gandhi communist, ಇದು ಯಾವುದನ್ನು ನಾವು ಕನ್ಸಿಡರ್ ಮಾಡಲ್ಲ. ರಾಹುಲ್ ಗಾಂಧಿ ಒಬ್ಬ ಗುಡ್ ಲೀಡರ್. ನೀವು ಪಪ್ಪು ಮಾಡಲು ಹೊರಟ, ನೀವು ಪಪ್ಪು ಮಾಡೋದಕ್ಕೆ ಖರ್ಚು ಮಾಡಿದಂಥ ಸಾವಿರಾರು ಕೋಟಿ ದುಡ್ಡೇನಿದೆ ಅದನ್ನು ಬಡವರ ಅಭ್ಯುದಯಕ್ಕೆ ಬಳಸ್ಬೋದಿತ್ತು. ಯಾಕಂದರೆ ರಾಹುಲ್ನ ನೀವು ಪಪ್ಪು ಮಾಡೋಕ್ಕೆ ಪ್ರಯತ್ನ ಪಟ್ಟಷ್ಟು ಆ ಮನುಷ್ಯ ದೊಡ್ಡ ನಾಯಕನಾಗಿ ಬೆಳೀತಾನೆ ಇದ್ದಾನೆ. ಇವತ್ತು ವಿಪಕ್ಷ ನಾಯಕನ ಸ್ಥಾನದಲ್ಲಿ ಕೂತ್ಕೊಂಡು ಮೊನ್ನೆ ಪಾರ್ಲಿಮೆಂಟಲ್ಲಿ ಏನ್ರಿ ಅದು, ದೇಶದ ಸಮಸ್ಯೆಗಳ ಬಗ್ಗೆ, ಮಣಿಪುರದ ಬಗ್ಗೆ, ನಿರುದ್ಯೋಗದ ಬಗ್ಗೆ, ನೀಟ್ ಸ್ಕ್ಯಾಮ್ ಬಗ್ಗೆ ಇದನ್ನ ಒಬ್ಬ ರಾಹುಲ್ ಗಾಂಧಿ ಮಾತನಾಡ್ತಾ ಇದ್ರೆ ತಾವು ಕಾಮಿಡಿ, ಫನ್ನಿ, ಕತೆ, ಬಾಲಕ, ಸ್ಕೂಲು, ಅರ್ಥನೇ ಇಲ್ಲ. ನಿಜವಾದ ಪಪ್ಪು ಅವತ್ತು NARENDRAMODI ಅವರು ಪಾರ್ಲಿಮೆಂಟಲ್ಲಿ ಕಾಣಿಸಿದ್ರು. ಒಬ್ಬ ಕಾಮನ್ ಸೆನ್ಸ್ ಇರೋ ವ್ಯಕ್ತಿಗೆ ಮಾತ್ರ ಅದು ಅರ್ಥ ಆಗುತ್ತೆ. ಅಂಧ ಭಕ್ತರಿಗೆ ಅವತ್ತು ಮೋದಿ ಹೀರೋ ಆಗಿ ಕಾಣಿಸ್ತಾನೆ.
मणिपुर इनके लिए हिंदुस्तान का प्रदेश ही नहीं है, मणिपुर है ही नहीं।
तो आजकल बच्चे का मन बहलाने का काम चल रहा।
ಮೋದಿ ಅವತ್ತು ಪಾರ್ಲಿಮೆಂಟ್ನಲ್ಲಿ ಯಾರಿಗಾದ್ರೂ ಹೀರೋ ಆಗಿ ಕಾಣಿಸಿದ್ರೆ ಅದು ಅಂಧ ಭಕ್ತರಿಗೆ, ಮೂರ್ಖ ಶಿಖಾಮಣಿಗಳಿಗೆ ಮಾತ್ರ. ಆದರೆ ಈ ದೇಶದ ಬಗ್ಗೆ ನೈಜ ಕಾಳಜಿ ಇರುವ, ದೇಶದ ಭವಿಷ್ಯದ ಬಗ್ಗೆ ನಿಜವಾದ ಆತಂಕವಿರುವ, ಈ ದೇಶದ ಭವಿಷ್ಯದ ಬಗ್ಗೆ ಬಹಳ ದೊಡ್ಡ ನಿರೀಕ್ಷೆ ಇರುವಂಥ ಪ್ರತಿಯೊಬ್ಬರಿಗೂ ರಾಹುಲ್ ಗಾಂಧಿ ಎತ್ತಿದ ಟಾಪಿಕ್ ಇಷ್ಟ ಆಗುತ್ತೆ ಹೊರತು ಮೋದಿ ಅವರ ತಲೆಬುಡವಿಲ್ಲದ ಕಾಮಿಡಿ ಅಲ್ಲ, ವ್ಯಂಗ್ಯವಲ್ಲ.
मारा गया, मुझे इसने मारा, मुझे उसने मारा, मुझे यहां मारा, मुझे वहां मारा, ये चल रहा था।
ಮೋದಿ ಇದನ್ನೇ ಮಾಡ್ಕೊಂಡು ಬಂದಿದ್ದು, ಮೂರ್ಖ ಶಿಖಾಮಣಿಗೆ ಅರ್ಥ ಆಗಿಲ್ಲ. ಖಾಸಗಿ ಕಂಪನಿಗಳಿಂದ ಹಿಡಿದು ಎಲ್ಲವನ್ನೂ ಮಾರಾಟ ಮಾಡ್ತಾ ಇದ್ದಾರೆ. ನಿನ್ನೆ ಅಷ್ಟೇ ರಾಷ್ಟ್ರೀಕರಣದ ಬ್ಯಾಂಕನ್ನ ಖಾಸಗೀಕರಣ ಮಾಡ್ತಾರೆ ಅಂತ ಹೇಳಿದ್ದೆ. ಆಮೇಲೆ ತುರ್ತು ಪರಿಸ್ಥಿತಿಯನ್ನ ಸಂವಿಧಾನ ಹತ್ಯೆ ದಿವಸ ಮಾಡಕ್ಕೆ ಕೊಟ್ಟಿದ್ದಾರೆ. ಬಟ್ ಆ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಏನಾದರೂ NARENDRAMODI ಅವರು ಪ್ರಧಾನಿ ಆಗಿದ್ರೆ ಬಹುಶಃ ಅವ್ರು ಹಿಮಾಲಯಕ್ಕೆ ಹೊರಟೋಗ್ತಿದ್ರು. ಯಾಕಂದ್ರೆ ಆ ಥರದ ಒತ್ತಡವನ್ನು ಅವ್ರ ಕೈಲಿ ಎದುರಿಸಕ್ಕೆ ಸಾಧ್ಯನೇ ಇರ್ತಿರ್ಲಿಲ್ಲ. ಇಂದಿರಾ ಗಾಂಧಿ ಆ ಲೆಕ್ಕದಲ್ಲಿ ಈ ದೇಶವನ್ನು ಕಾಪಾಡಿದ್ಲು ಅಂತನೂ ನಾನು ಮಾತಾಡಿದ್ದೀನಿ. ಅದರದ್ದೆಲ್ಲ ವಿವರಣೆ ನನ್ನ ವಿಡಿಯೋಗಳಲ್ಲಿ ಸಿಗ್ತವೆ ಸ್ನೇಹಿತರೆ. ಒಟ್ಟಿನಲ್ಲಿ ಆ ಗಾಂಧಿ ಪರಂಪರೆಯ ರಾಹುಲ್ ಗಾಂಧಿ, ಅದೇ ನೆಹರು, ಅದೇ ಇಂದಿರಾ ಗಾಂಧಿ, ಅದೇ ರಾಜೀವ್ ಗಾಂಧಿ ಏನು ಹಾಕ್ಕೊಟ್ರು ಅಡಿಪಾಯ ಅದನ್ನು ಮುಂದುವರಿಸ್ಕೊಂಡು ಹೋಗಿದ್ದಾರೆ. ಮತ್ತೆ ಕಂಪೇರ್ ಟು ಅದರ್ಸ್ ರಾಹುಲ್ ಗಾಂಧಿ ಒಬ್ಬ ಹೃದಯವಂತ. ರಾಹುಲ್ ಗಾಂಧಿಯನ್ನ ನೀವು ಈಗಿನ ಕಾಂಗ್ರೆಸ್ ಒಳಗಡೆ ಕೂಡಿ ಹಾಕಿ ಮಾತಾಡೋಕ್ಕಾಗಲ್ಲ. ರಾಹುಲ್ ಗಾಂಧಿನ ಈಗಿನ ಕಾಂಗ್ರೆಸ್ಸಿನ ಪಕ್ಕದಲ್ಲಿಟ್ಟೆ ಮಾತಾಡಬೇಕು. ಯಾಕಂದ್ರೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಕಾಂಗ್ರೆಸ್ನಲ್ಲಿ ಎರಡು ಬಣ ಇದೆ, ಕಾಂಗ್ರೆಸ್ನಲ್ಲಿ ಎರಡು ಬಣ ಇದೆ. ಇಲ್ಲಿ DK, ಇಲ್ಲಿ ಸಿದ್ದು ಇದೆಯಲ್ಲ ಆ ಥರನಾ ಅಂತ ಕೇಳಬೇಡಿ. ಕಾಂಗ್ರೆಸ್ನಲ್ಲಿ ಎರಡು ಬಣ, ಒಂದು ಬಣದ ಹೆಸರು ಕಾಂಗ್ರೆಸ್, ಇನ್ನೊಂದು ಬಣದ ಹೆಸರು ರಾಹುಲ್ ಗಾಂಧಿ. ರಾಹುಲ್ ಗಾಂಧಿನೇ ಬೇರೆ, ರಾಹುಲ್ ಗಾಂಧಿನೇ ಸಪ್ರೇಟು, ರಾಹುಲ್ ಗಾಂಧಿ ವಿಚಾರಧಾರೆಗಳೇ ಬೇರೆ, ರಾಹುಲ್ ಗಾಂಧಿ ಮೂಮೆಂಟೇ ಬೇರೆ. ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ ಇವೆರಡರಲ್ಲಿ ನೀನು ಯಾರ ಹಿಂದೆ ಹೋಗ್ತೀನಿ ಅಂತ ವೈಯಕ್ತಿಕ ನನಗೆ ಕೇಳಿದ್ರೆ ನಾನು ರಾಹುಲ್ ಗಾಂಧಿ ಹಿಂದೆ ಹೋಗ್ತೀನಿ, ಕಾಂಗ್ರೆಸ್ ಹಿಂದೆ ಹೋಗಲ್ಲ. ಆದರೆ ಕಾಂಗ್ರೆಸ್ ರಾಹುಲ್ ಗಾಂಧಿ ಎರಡು ಒಂದೇ ಅಲ್ವಾ? ಏನಪ್ಪ ಇದು, ರಾಹುಲ್ ಕಾಂಗ್ರೆಸ್ ಬೇರೆ ಬೇರೆ. ಎಸ್, ಕಾಂಗ್ರೆಸ್ ಅನ್ನೋ ಪಕ್ಷದ ನೈಜ ಐಡಿಯಾಲಜಿ ಏನಿದೆ ಅದು ರಾಹುಲ್ ಗಾಂಧಿ. ಈಗಿನ ಕಾಂಗ್ರೆಸ್ಸಲ್ಲಿ ಇದಾರಲ್ಲ ಕೆಲವರು ಭ್ರಷ್ಟರು, ಕಳ್ಳರು, ಕಪಿಗಳು, ಇವ್ರಿಗೂ ಮತ್ತು ಕಾಂಗ್ರೆಸ್ಗಾಗಲಿ ರಾಹುಲ್ ಗಾಂಧಿ ಆಗಲಿ ಸಂಬಂಧ ಇಲ್ಲ. ರಾಹುಲ್ ಗಾಂಧಿ ಒಬ್ಬ ನಿಜವಾಗ್ಲೂ ನೈತಿಕತೆ ಉಳ್ಳ ನಾಯಕ. ಆತ ಏನು ಅನ್ನೋದನ್ನ ಆ ಅದ್ದೂರಿ ಮದುವೆಗೆ, ಅಂಬಾನಿ ಮದುವೆಗೆ ಹೋಗದೆ ತಾನು ಏನು ಅನ್ನೋದನ್ನು ನಿರೂಪಿಸಿದ್ದಾರೆ. NARENDRAMODI ಅವರು ಹೋಗಿ ಬಂದಿದ್ದಾರೆ. ಮದುವೆ ಹೋದ ಮನುಷ್ಯನ ಮಣಿಪುರಕ್ಕೆ ಹೋಗಿ ಅಂತಿದ್ದಾರೆ, ನಿಮಗೂ ಮಾಡೋಕ್ಕೆ ಬೇರೆ ಕೆಲಸ ಇಲ್ಲ. ಪಾಪ ಆ ಮನುಷ್ಯ ಹೇಗಷ್ಟೇ ಮದುವೆ ಹೋಗಿದ್ದಾನೆ, ಸೆಲೆಬ್ರೇಷನ್ ಇರಲಿ, ಆ ಬದುಕು ಗೊತ್ತಿಲ್ವಲ್ಲ, ಮದುವೆ, ಮಕ್ಕಳು, ಮುಂಜಿ ಈ ಥರದ ಸಂಪರ್ಕದಿಂದ ಆಚೆಗಿರುವ ವ್ಯಕ್ತಿಗೆ ಅಟ್ಲೀಸ್ಟ್ ಮೂರನೇ ಬಾರಿ ಪ್ರಧಾನಿ ಆಗಿದ್ದಾರೆ, ಒಂದಿಷ್ಟು ಆ ಸಂಭ್ರಮವನ್ನು ಅನುಭವಿಸ್ಲಿ. ಈ ನಿಮ್ಮ ಮಣಿಪುರ ಅಂತೆ, ಅದ್ಯಾವುದೋ ನಿರುದ್ಯೋಗ ಅಂತೆ, ಅದ್ಯಾವುದೋ ಬಡತನ ಅಂತೆ, ಅದ್ಯಾವುದೋ ಹಸಿವು ಅಂತೆ, ಅದ್ಯಾವುದೋ ದಾರಿದ್ರ್ಯ ಅಂತೆ, ಪದೇ ಪದೇ ಅಲ್ಲಿಗೆ ಕರ್ಕೊಂಡೋಗಿ ಯಾಕೆ ಬಿಡ್ತೀರ ಮನುಷ್ಯನ? ಖುಷಿಯಾಗಿರಲಿ, ಚೆನ್ನಾಗಿರಲಿ, ಅವ್ರು ಹ್ಯಾಪಿಯಾಗಿರಲಿ. ಇವೆಲ್ಲ ಆಗ್ತಾ ಇರೋದಕ್ಕೆ ರಾಹುಲ್ ಗಾಂಧಿ ಅಂದ್ರೆ ಏನು, ರಾಹುಲ್ ಗಾಂಧಿ ಅನ್ನೋ ವ್ಯಕ್ತಿತ್ವ ಏನು ಅನ್ನೋದು ನಮ್ಗೆ ಗೊತ್ತಾಗ್ತಾ ಇರೋದು. ನಮಸ್ಕಾರ.
मगर अगर आप हिंदुस्तान के मीडिया से पूछेंगे या मीडिया को देखेंगे तो आपको लगेगा सबसे जरूरी मुद्दा अंबानी जी की शादी है। 24 घंटा मीडिया में आपको NARENDRAMODI जी का चेहरा दिखेगा।
अडानी जी, अंबानी जी ने बड़े से बड़े नेता खरीद लिए, देश के सारे पीएसयू खरीद लिए, देश की मीडिया खरीद ली, लेकिन मेरे भाई को नहीं खरीद पाए और ना कभी खरीद पाएंगे।